ನಮಸ್ಕಾರ, ಇದೊಂದು ರೋಡ್ ಟಚ್ ಇದೆ ನೋಡಿ. ಇದು ಸೋನೋಲಿಗೆ, ಸೋನೋಲಿ ವಿಲೇಜ್ ಬರುತ್ತೆ ಇದು. ರಾಕಸ್ಕೊಪ್ಪ ಹತ್ರ ಸೋನೋಲಿ ರೋಡ್ ಟಚ್ ಇದೆ, ಡಾಂಬರ್ ರೋಡ್ ಟಚ್ ಇದೆ ನೋಡಿ. 14 ಗುಂಟೆ ಇದೆ. 3 ಲಕ್ಷ ನೆಗೋಷಿಯಬಲ್ ಹೇಳ್ತಿದ್ದಾರೆ ಅವರು ಪರ್ ಗುಂಟ. ಫ್ರಂಟೇಜ್ ಬರುತ್ತೆ ನಿಮಗೊಂದು 70 ಫೀಟ್ ಬರುತ್ತೆ ರೋಡಿಗೆ.
आणि टायटल आमच्या नावावर दोघांचं तिघांचं
ಫ್ಲ್ಯಾಟ್ ಟೇಬಲ್ ಲ್ಯಾಂಡ್ ಇದೆ. ಇದು 30 ಗುಂಟೆ ಇದೆ. ಇದರಲ್ಲಿ 14 ಗುಂಟೆ ಕೊಡ್ತಾರಂತವರು. 15 ಗುಂಟೆ 3 ಲಕ್ಷ ಹೇಳ್ತಿದ್ದಾರೆ ಗುಂಟೆ.
वडील वारल्यानंतर वारसा
ಸಿಟಿ ಇಲ್ಲಿಂದ 15 ಕಿಲೋಮೀಟ್ರ್ ಆಗುತ್ತೆ. ಡಾಂಬರ್ ರೋಡ್ ಇದೆ.
343.
ಬೆಳಗಾವಿಯಿಂದ ಒಂದು 15 ಕಿಲೋಮೀಟ್ರ್ ಆಗುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಲೊಕೇಶನು.
2 6 7 असं काहीतरी आहे.
ಸುತ್ತಲೆಲ್ಲ ಲ್ಯಾಂಡ್ಸ್ ಇದೆ.
नंबर परफेक्ट नाही मला.
ಊರು ಕೂಡ ಹತ್ತಿರ ಇದೆ.
343 तर परफेक्ट आहे.
ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರಲ್ಲಿ ಸೋನೋಲಿ ವಿಲೇಜ್ ಬರುತ್ತೆ. ಇಲ್ಲಿ
भाऊ.
ರೋಡ್ ಟಚ್ ಇದೆ ನೋಡಿ. ಇದು 14 ಗುಂಟೆ 15 ಗುಂಟೆ ಕೊಡುತ್ತಾರೆ ಇದರಲ್ಲಿ. ಟೇಬಲ್ ಲ್ಯಾಂಡ್ ಇದೆ, ರೆಡ್ ಸಾಯಿಲು
पांडुरंग.
ಇದೇ ಡಾಂಬರ್ ರೋಡು.
तिघांचं नाव आहे.
<laughs>